ಈ ಹಾಸನದ ಬಡಾವಣೆ ಪೊಲೀಸ್ ಠಾಣೆಯಲ್ಲಿ ಒಳಗಡೆ ನೋಡ್ರಿ, ಈ ಬೋರ್ಡಿಂದ ಇದ್ರೊಳಗಡೆಯಿಂದ ಒಳಗಡೆ ಹೋದ್ರೆ ಅದು ನಡೆಯುತ್ತೆ ಸಿ ಸಿ ಟಿವಿ ವಿಜಿಲೆನ್ಸ್ ಅಲ್ಲಿ. ಅಂದ್ರೆ ಸಿ ಸಿ ಟಿವಿದು ಸರ್ವಿಲೆನ್ಸ್ ಇರ್ತದೆ ಯಾವಾಗಲೂ. ಅದೇ ಬಿಟ್ರೆ ಹಿಂಗೆ ಇವ್ರದ್ದು ಎಲ್ಲ ರೆಸ್ಟಿಂಗ್ ಪಸ್ಟಿಂಗ್ ಜಾಗ ಮಾಡ್ಕೊಳಕ್ಕೆ ಅನ್ನೋ ಥರ, ನಿದ್ದೆ ಹೊಡಿಯೋಕೆ ಅನ್ನೋ ಅನ್ನೋ ಥರ ಇಲ್ಲೊಂದು ಇಲ್ಲೊಂದು ಉಂಟು. ಇದ್ರೊಳಗಡೆ ಏನ್ ನಡೀತದೋ ಬಿಸಿನೆಸ್ ಗೊತ್ತಿಲ್ಲ, ಒಟ್ಟಿಗೆ ಒಳಗಡೆ ಹೋಗಿ ಹೋಗಿ ಪೊಲೀಸರು ಬರ್ತಾ ಇರ್ತಾರೆ ಜನ. ಅದ ಬಿಟ್ರೆ ಪಬ್ಲಿಕ್ಕಿಗೆ ಅಂತ ಇಂಥದ್ದೊಂದು ಶೆಲ್ಟರ್ ಕಟ್ಕೊಟ್ಟಾರ ನೋಡ್ರಪ್ಪ. ಹಿಂಗೆ ಇಷ್ಟಾಗಲ್ಲ ಪಾಪಚಿ ಮಸ್ತು ಸೀಟಿಂಗ್ ಅಲ್ಲ, ಗ್ರಾನೈಟ್, ಆಮೇಲೆ ಇದು ಟೇಬಲ್, ಇವೆಲ್ಲಾನು ವ್ಯವಸ್ಥೆಗಳ ಮಾಡಿದ್ದಾರೆ ಇವ್ರು, ಆಯ್ತಾ. ಇದನ್ನೆಲ್ಲ ನಾವು ಮಾಡ್ಬಿಟ್ಟು ಅಯ್ಯೋ ದೇವ್ರೆ ಎಷ್ಟು ಒಳ್ಳೆ ನೋಡ್ರಿ, ಮಾನವ ಹಕ್ಕು ಪ್ರತಿಯೊಬ್ಬರ ಹಕ್ಕು ಹಿಂಗಂತ ಎಲ್ಲ ಬರ್ಕೊಂಡು ಏನೇನೇನೋ ಎದ್ದೋ ಬರ್ಕೊಂಡು ಬೇರೆ ಇದಾರೆ. ಆದ್ರೆ ಇಲ್ಲಿ ನಾನು ನಿನ್ನೆ ಮಧ್ಯಾಹ್ನದಿಂದ ರಾತ್ರಿ ಇಡೀ ಮತ್ತೆ ಇವತ್ತು ಬೆಳಗಿನ ಜಾವರ್ ತನಕ ಕಂಡಂಗೆ ಈ ಪೊಲೀಸ್ ಸ್ಟೇಷನ್ ಅಲ್ಲಿ ಈ ಜಾಗದಲ್ಲಿ ಅನ್ಅಫಿಷಿಯಲ್ ಕೆಲಸ ನಡೆಯುತ್ತೆ. ಅಂದ್ರೆ ಟೇಬಲ್ ಕೆಳಗಡೆ ವ್ಯವಹಾರ ಅಂತಾರಲ್ಲ, ಅದು ಆಫ್ the record, ಅದನ್ನ ಮಾಡಕ್ಕೆ ಅಂತ ಈ ಜಾಗನ ಮಸ್ತ್ ಮಾಡಿಸ್ಕೊಂಡಿದ್ದಾರೆ ನೋಡ್ರಿ. ಸರ್ಕಾರದ ದುಡ್ಡಲ್ಲಿ ಪಬ್ಲಿಕ್ ಹೆಸರಲ್ಲಿ, ಪಬ್ಲಿಕ್ಕಿಗೆ ಅಂತ ಹೆಸರಲ್ಲಿ ಕಣ್ ಕಟ್ ಕಟ್ಸಿರೋ ಒಂದು ಇದು ಸ್ಟ್ರಕ್ಚರ್, ಸಂದರ್ಶಕ ಸಂದರ್ಶಕ ಸಂದರ್ಶಕರ ಕೊಠಡಿ. ಇಂಥದನ್ನ ಮಾಡಿ ಅಂತ ಅಂದ್ಬಿಟ್ಟು ಯಾವ ಮ್ಯಾನ್ಯುಯಲ್ ಅಲ್ಲಿ ಎಲ್ಲಿ ಬರ್ದವ್ರೆ ಸಂದರ್ಶಕರ ಕೊಠಡಿ? ಆ ಇಡ್ರಿ, ಇಟ್ರೆ ನೋ ಪ್ರಾಬ್ಲಮ್, ಪಾಪ ಒಳ್ಳೇದೇ ಮಾಡ್ತಿದ್ದೀರಾ ಪೊಲೀಸರು ಅಂತ ಅನ್ಕೊಳ್ಳೋಣ. ಅದ್ರಲ್ಲಿ ಕ್ಯಾಮರಾ ಯಾಕಿಲ್ಲ? ಕಾಮನ್ ಸೆನ್ಸ್ ಅಲ್ಲ ಸರ್? ಇಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡಿ. ನಾವು ಕ್ಯಾಮ್ರಾ ಕ್ಯಾಮ್ರಾ ಅಲ್ಲಿ ಕ್ಯಾಮ್ರಾ ಮುಂದ್ಗಡೆ ನಡೆಯೋದು ಒಂದು ವ್ಯವಹಾರ. ಈಗ ಕೇಳಿ, ನಿನ್ನೆ ನಾನು ಫುಲ್ ಕಂಡಿದ್ದೀನಿ ನಿಮ್ ಸ್ಟೇಷನ್ ಕತೆಗಳ, ಆಯ್ತಾ? ಇಲ್ಲಿ ಏನ್ ನಡೀತದೆ ವ್ಯವಹಾರ ಅಲ್ಲಿ ಮಾಡಾದ್ ಬಂದ್ಬಿಟ್ಟು ಇಲ್ಲಿ ಕೂತ್ಕೊಂಡು ಏನ್ ಕಳ್ಳರು ಇಬ್ರು ಪಾರ್ಟಿಗಳ ಜೊತೆ ಮಾತಾಡ್ತಾರೋ ಎಲ್ಲ ನಾನು ನೋಡಿದೀನಿ, ವಿಟ್ನೆಸ್ ಮಾಡಿದೀನಿ ನಿನ್ನೆ ರಾತ್ರಿ. ದೊಡ್ಡ ದೊಡ್ಡ ಮನುಷ್ಯರು ಬಂದಾಗ D Y S P level, ಆಯ್ತಾ? ಹಾಗಾಗಿ ನನ್ನ ಹತ್ರ ಸುಳ್ಳು ಹೇಳೋದು, ನಾಟಕ ಮಾಡೋದು ಇವೆಲ್ಲ ಮಾಡಬೇಡಿ. ಹಿಂಗ್ ಊಟ ನೋಡ್ರಪ್ಪ, ಹಿಂಗೆ ಕತೆ. ಈಗ ನನ್ನ ಹೊರಗಡೆ ಒಟ್ಟಿಸಿದ್ರು ಅವರು inspector Puneeth, police sub inspector. ಏನಕ್ಕೆ ಅಂತ ಅಂದ್ರೆ ನಾನು ಒಳಗ್ ಕೂತಿದ್ದೆ ಕ್ಯಾಮ್ರಾ ಕ್ಯಾಮ್ರಾ ಇದ್ರ ಕೆಳಗಡೆ, ರಾತ್ರಿ ಇಡೀ ನಾನು ಅಲ್ಲೇ ಕೂತಿದ್ದೆ. ಇವರು ನನ್ನ ಹೊರಗಡೆ ಕಳ್ಸಿದ್ದೇನಕ್ಕೆ, ಏನು ರೋಲ್ ಕಾಲ್ ಮಾಡಬೇಕು, ಎಲ್ಲಾ ಜನಗಳಿಗೆ ಏನೇನೋ ಅಪಾಯಿಂಟ್ಮೆಂಟ್ ಮಾಡ್ತಾರಲ್ಲ, ಇವತ್ ಇವತ್ ನೀವು ಇಂತಿಂತ ಕೆಲಸ ಮಾಡ್ಬೇಕು ಅಂತ ಅದು ಮಾಡ್ಬೇಕು, ಪ್ರೈವಸಿ ಬೇಕು ನಮ್ಗೆ, get out of our police station ಅಂತ ಅಂದ್ಬಿಟ್ಟು ಇಲ್ಲಿ ಸಂದರ್ಶಕ ಕೊಠಡಿಗೆ ತಡ್ಲು ತಳ್ಳಿದಾರೆ ನಾನು. ಇಂಥವ್ರು ಜನ, ಇಂಥವ್ರು ಇದ್ದಾರೆ ಇಲ್ಲಿ ಜನ ಸ್ಟೇಷನ್ ಅಲ್ಲಿ. ಹಾ, ಮೊನ್ನೆ ದಿನ ಅದೇ ಫೆಬ್ರವರಿ ತಿಂಗಳಲ್ಲಿ ಈ ಸ್ಕೂಟರ್ನ ಡ್ಯಾಮೇಜ್ ಮಾಡಿದ ಮನುಷ್ಯ ಅವ ಬಂದು ಅವರೇ ಖುದ್ದು ಬಂದು ಕೈ ಮುಗಿದ್ಬಿಟ್ಟು, ಮೇಡಮ್ ನಾನೇ ಮಾಡಿದ್ದು ತಪ್ಪಾಯ್ತು, ಅದೇನೋ ಡ್ಯಾಮೇಜಸ್ ರಿಪೇರಿ ಮಾಡಿಸ್ಕೊಡ್ತೀನಿ ಅಂತ ಈಗಿನ್ನೂ ಹೇಳಿ ಹೋಗಿ ತಿಂಡಿ ಗಿಂಡಿ ಎಲ್ಲ ತಂದ್ಕೊಟ್ಟು ನಂಗೆ ಡಾಕ್ಟರ್ ಹತ್ರನೂ ಕರ್ಕೊಂಡು ಹೋಗ್ತೀನಿ ಅಂತ ಬಂದಾರಪ್ಪ ಇಲ್ಲಿ ಜನ.
ಮುಂದಕ್ಕೆ ಏನಾಯ್ತೋ ಗೊತ್ತಿಲ್ಲ. ನಾ ಹೇಳ್ತೀನಿ, ಐದು ತಿಂಗಳು ಬಡ್ಡಿ ಲೆಕ್ಕ ಮಾಡ್ಕೊಳ್ಳಿ, ಈ ಸ್ಕೂಟರ್ ರಿಪೇರಿ ಮಾಡ್ಕೊಂಡು ನೀವೇ ಇಡಿಸ್ಕೊಳ್ಳಿ, ನನಗೆ ಹೊಸ ಸ್ಕೂಟರ್ ತಕೊಡಿ. ಯಾಕಂದ್ರೆ ಈ ಶೋರೂಮ್ ಇಲ್ಲಕ್ಕೆ ಇಲ್ಲ ಇವಾಗ, ಇದೇ ತರದ ಹೊಸ ತಗೊಳ್ಳೋಣ ಅಂತ ಬೇರೆ ಶೋರೂಮಲ್ಲಿ ಬೇರೆ ಗಾಡಿ ತಗೋಬೇಕಾಗತ್ತೆ. ತರ್ಸಿಕೊಡಿ ಅಂತ ನಾ ಕೇಳ್ತೀನಪ್ಪ. ಏನ್ರಪ್ಪ ನಮ್ಮ ಸೊಸೈಟಿಯ ಜನ, ಸಮಾಜದ ಜನ ಎಲ್ಲರೂ ನನ್ನ ಅನಿಸಿಕೆಗೆ ಏನಂತ ಹೇಳ್ತೀರಿ ನೋಡಿ. ನಿಮಗೂ ಇಂಥದೋ ಒಂದು ದಿನ ಬಂದವಾಗ ಹೆಂಗೆ ರಿಯಾಕ್ಟ್ ಮಾಡ್ತೀರಾ ಇಂತಿಂಥ ಪೊಲೀಸರ ಜೊತೆ? ಎಸ್ ಪಿ ಮೇಡಮ್ ಪ್ರೆಸ್ ಮಾಡಿದ್ಮೇಲೆ, ಎ ಡಿ ಜಿ ಪಿ ಕಡೆಯಿಂದೆಲ್ಲ ಕಾಲ್ ಬಂದ್ಮೇಲೆ, ಇವರು ಈಗ ಐದು ತಿಂಗಳಾದ್ಮೇಲೆ ಕೈ ಮುಗಿದು ನನ್ನ ಹತ್ರ ಬಂದ್ಬಿಟ್ಟು ನಾನೇ ಮಾಡಿದ್ದು ತಪ್ಪಾಯ್ತು ಅಂತ ಹೇಳ್ತಾರಲ್ಲ ಈ ಇವು ಪೊಲೀಸರು ಜನ, ಇಂಥವ್ರ ಜೊತೆ ರಿಯಾಕ್ಟ್ ಹೆಂಗ್ ಮಾಡೋದು ನಂಗೆ ಗೊತ್ತಾಯ್ತಾನೆ ಇಲ್ಲ ಇನ್ನೂ. ಅಯ್ಯೋ ರಾಮ.